ನಗರದಲ್ಲಿ ಇದ್ದು ಇಲ್ಲದಂತಾದ ಫುಟ್ಪಾತ್ಗಳು. ಸ್ಮಾರ್ಟ್ ಸಿಟಿ ತುಮಕೂರು ಸ್ಮಾರ್ಟ್ ಆಗೋದು ಯಾವಾಗ? ಎಸ್, ತುಮಕೂರು ನಗರ ಸ್ಮಾರ್ಟ್ ಸಿಟಿ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಗರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಕೂಡ ಹರಿದು ಬಂದಿದ್ದು, ನಗರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ನಡೆದಿವೆ. ಪ್ರಮುಖ ಏರಿಯಾಗಳ ರಸ್ತೆಗಳನ್ನ ಅಭಿವೃದ್ಧಿಪಡಿಸಲಾಗಿದೆ. ಉತ್ತಮ ಫುಟ್ಪಾತ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಆದರೆ ಈ ಫುಟ್ಪಾತ್ಗಳು ಇದ್ದು ಇಲ್ಲದಂತಾಗಿದ್ದು ಸ್ಮಾರ್ಟ್ ಸಿಟಿ ತುಮಕೂರು ನಿಜವಾಗಿಯೂ ಸ್ಮಾರ್ಟ್ ಆಗೋದು ಯಾವಾಗ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ.
ನಾವೀಗ ತುಮಕೂರಿನ ಶಿರಾನಿ ರಸ್ತೆ ಅಂತ ಏನು ಕರೀತಾರೆ, ವಿವೇಕಾನಂದ ರೋಡ್ನಲ್ಲಿ ನಾವೀಗ ಇರುವಂಥದ್ದು. ನೀವಿಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಇಲ್ಲಿ ನಾವು ಬರೀ ಮಂಡಿಪೇಟೆ ಅಲ್ಲ, ಅಲ್ಲಿ ಅಲ್ಲ, ನಾವು ಎಲ್ಲ ಕಡೆನೂ ಸುದ್ದಿ ಮಾಡಿದ್ವಿ ಫುಟ್ಪಾತ್ ಒತ್ತುವರಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆದರೆ ಶಿರಾನಿ ರಸ್ತೆ ವಿವೇಕಾನಂದ ರೋಡ್ ಏನಿದೆ ಇಲ್ಲಿನೂ ಸಹ ಫುಟ್ಪಾತ್ ಒತ್ತುವರಿ ಆಗಿದೆ. ಫುಟ್ಪಾತ್ ಒತ್ತುವರಿ ಅಲ್ಲದೆ ಇಲ್ಲಿ ರಸ್ತೆಯೂ ಒತ್ತುವರಿ ಆಗಿರುವಂಥದ್ದು. ಫುಟ್ಪಾತ್ ಮಾತ್ರ ಅಲ್ಲ, ರಸ್ತೆಯೂ ಸಹ ಒತ್ತುವರಿ ಮಾಡಿರುವಂಥದ್ದು ಇಲ್ಲಿನ ಜನಗಳು. ಇಲ್ಲಿ ಏನಪ್ಪ ಇದು ಫುಟ್ಪಾತ್ ಮೇಲೆ ನಾವು ಒತ್ತುವರಿ ಅಂತ ಹೇಳ್ಬಿಟ್ಟು ಮಂಡಿಪೇಟೆಯಲ್ಲಿ ಸ್ಟೋರಿಯನ್ನು ಮಾಡಿದ್ವಿ. ಆದರೆ ವಿವೇಕಾನಂದ ರೋಡ್ ಅಂತ ಏನು ಕರೀತಾರೆ, ಶಿರಾನಿ ರಸ್ತೆ, ಇಲ್ಲಿನ ಜನಗಳು ರೋಡನ್ನು ಸಹ ಬಿಡದೆ ಒತ್ತುವರಿಯನ್ನು ಮಾಡಿದ್ದಾರೆ.
ಹೌದು, ನಗರದ ರಸ್ತೆಗಳಲ್ಲಿ ಆಗಿರೋ ಫುಟ್ಪಾತ್ ಒತ್ತುವರಿ ಸಮಸ್ಯೆ ಬಗ್ಗೆ ನಿಮ್ಮ praja shakthi TV ನಿರಂತರ ವರದಿಯನ್ನ ಬಿತ್ತರಿಸುತ್ತಲೇ ಬರ್ತಾ ಇದೆ. ತುಮಕೂರಿನ ಪ್ರಮುಖ ವಹಿವಾಟು ಕೇಂದ್ರವಾಗಿರೋ ಮಂಡಿಪೇಟೆಯ ಫುಟ್ಪಾತ್ ಒತ್ತುವರಿಯ ಬಗ್ಗೆ ಸತತ ಸುದ್ದಿ ಮಾಡಿದ್ದರ ಪರಿಣಾಮ ಇವತ್ತು ಮಂಡಿಪೇಟೆ ರಸ್ತೆ ಫುಲ್ ಕ್ಲೀನ್ ಕ್ಲೀನ್ ಆಗಿದೆ. ಇದೀಗ ಅಶೋಕ ರಸ್ತೆಗೆ ಹೊಂದಿಕೊಂಡಿರುವ ಶಿರಾನಿ ರಸ್ತೆಯ ಸಮಸ್ಯೆಯನ್ನ ಜನರ ಮುಂದೆ ತೆರೆದಿಡುವ ಪ್ರಯತ್ನ ಮಾಡ್ತಿದ್ದೇವೆ. ಅಶೋಕ ರಸ್ತೆಯಿಂದ ಎಂಜಿ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಶಿರಾನಿ ರಸ್ತೆ ಒಂದು ರೀತಿಯ ಮಾರ್ಕೆಟಿಂಗ್ ಹಬ್ ಆಗಿ ಬದಲಾಗಿದೆ. ಕಲರ್ ಕಲರ್ ಬಟ್ಟೆಗಳು, ಸ್ಟೈಲಿಶ್ ಚಪ್ಪಲಿಗಳು, ಹೆಣ್ಣು ಮಕ್ಕಳು ಧರಿಸೋ ಫ್ಯಾನ್ಸಿ ಐಟಂಗಳನ್ನ ತಳ್ಳೋ ಗಾಡಿಯಲ್ಲಿಟ್ಟು ಇಲ್ಲಿ ವ್ಯಾಪಾರ ಮಾಡಲಾಗ್ತಿದೆ. ಕಡಿಮೆ ದರದಲ್ಲಿ ಸಿಗೋ ಈ ಐಟಂಗಳು ಸಹಜವಾಗಿಯೇ ಮಹಿಳೆಯರನ್ನ ಮತ್ತು ಕಾಲೇಜು ಯುವಕ ಯುವತಿಯರನ್ನ ಸೆಳೆಯುತ್ತಿದ್ದು ಈ ರಸ್ತೆ ಗಿಜಿಗುಡುವಂತಾಗಿದೆ. ಆದರೆ ಇಲ್ಲಿ ವ್ಯಾಪಾರ ನಡೆಸುತ್ತಿರೋ ಬೀದಿ ಬದಿ ವ್ಯಾಪಾರಸ್ಥರು ಫುಟ್ಪಾತ್ಗಳನ್ನ ಮಾತ್ರವಲ್ಲ, ರಸ್ತೆಯನ್ನ ಕೂಡ ಬಿಡದೆ ಅತಿಕ್ರಮಿಸಿಕೊಂಡಿರೋದು ಜನರು ಓಡಾಡೋದಕ್ಕೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಫುಟ್ಪಾತ್ ಒತ್ತುವರಿ ಅಲ್ಲದೆ ರೋಡುಗಳು ಸಹ ಇಲ್ಲಿ ಒತ್ತುವರಿಯಾಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ. ಫುಟ್ಪಾತ್ ಮೇಲಲ್ಲ, ಫುಟ್ಪಾತ್ ಮೇಲೆ ಓಕೆ, ರೋಡಲ್ಲಿ ಸಹ ಇಟ್ಕೊಂಡು ಮಾರ್ತಾ ಇರೋಂಥದ್ದು ಅವರು. ನಾವು ಅಲ್ಲಿ ಮಂಡಿಪೇಟೆಯಲ್ಲಿ ಏನು ಹೇಳಿದ್ವಿ, ಫುಟ್ಪಾತ್ ಒತ್ತುವರಿ ಆಗಿದೆ ಅಂತ. ಅಲ್ಲಿನ ಜನಗಳು ಹೇಳ್ತಾ ಇದ್ರು, ಸರ್ ನೀವು ನಮ್ಮದು ಮಾತ್ರ ಹೇಳ್ತಾ ಇದ್ದೀರಾ, ಶಿರಾನಿ ರಸ್ತೆಗೆ ಹೋಗಿ ನೋಡಿ ಅಂತ ಹೇಳ್ಬಿಟ್ಟು. ನಾವು ಇವಾಗ ಶಿರಾನಿ ರಸ್ತೆಯಲ್ಲಿ ಬಂದ್ಬಿಟ್ಟು ನೋಡ್ತಾ ಇದ್ದೀವಿ, ಇಲ್ಲಿ ಫುಟ್ಪಾತ್ ಮಾತ್ರ ಅಲ್ಲ, ರೋಡು ಸಹ ಒತ್ತುವರಿಯಾಗಿದೆ.
ಇನ್ನು ಈ ಬಗ್ಗೆ ಅಲ್ಲಿನ ವ್ಯಾಪಾರಿಗಳಿಗೆ ಕೇಳಿದ್ರೆ ನಮಗೆ ಪಾಲಿಕೆಯವರೇ ಇಲ್ಲಿ ಜಾಗ ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್ ಅನ್ನ ಕೂಡ ಕೊಟ್ಟಿದ್ದಾರೆ ನೋಡಿ ಅಂತ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀಡಿರುವ ಪತ್ರವನ್ನ ತೋರಿಸ್ತಿದ್ದಾರೆ. ನಮಗೆ ಬೇರೆ ಕಡೆ ಅವಕಾಶವನ್ನ ಕೂಡ ಮಾಡಿಕೊಟ್ಟಿಲ್ಲ, ಹಾಗಿದ್ರೆ ನಾವು ಏನ್ ಮಾಡಬೇಕು ಅಂತ ಅಳಲನ್ನ ತೋಡಿಕೊಳ್ತಿದ್ದಾರೆ.
ಸರ್ ನಮಸ್ಕಾರ, ನನ್ನ ಹೆಸರು ಮುತ್ತರಾಜು ಅಂತ.
ನಾವು ಒಂದು 25-30 ವರ್ಷದಿಂದ MG ರೋಡಲ್ಲಿ ವ್ಯಾಪಾರ ಮಾಡ್ತಿದ್ವಿ.
ಹಾಂ
ಅಲ್ಲಿಂದ ಈ ಕೊರೋನಾ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಇಲ್ಲಿ ಶಿಫ್ಟ್ ಮಾಡಿದ್ರು.
ಹ್ಞೂ
ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ಮತ್ತು ಸ್ಮಾರ್ಟ್ ಸಿಟಿ ಕೆಲಸ ನಡೀತಾ ಇದೆ, ನಿಮಗೆ ಸ್ಮಾರ್ಟ್ ಸಿಟಿ ಆದಮೇಲೆ ಅಲ್ಲಿ ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಮಾಡಿದ್ರು.
ಹ್ಞೂ
ಅದೂ ಆಗಲಿಲ್ಲ. ಬಟ್ ಕನ್ಸೂರೆನ್ಸ್ ಕೊಡ್ತೀವಿ ಅಂದರು, ಅದೂ ಮಾಡಲಿಲ್ಲ, ಯಾವುದೂ ಮಾಡಲಿಲ್ಲ. ಹೆಚ್ಚು ಕಡಿಮೆ ಇಲ್ಲಿ 5 ವರ್ಷ ಆಯ್ತು ಇಲ್ಲಿಗೆ ಬಂದು, ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ.
ಹ್ಞೂ
ಸುಮ್ಮನೆ ನಾವು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಪಬ್ಲಿಕ್ ತೊಂದರೆ ಅಂತ ಪಬ್ಲಿಕ್ಕು ಕಂಪ್ಲೇಂಟ್ ಮಾಡ್ತಾರೆ, ಈ ಕಡೆ ಗಾಡಿನವರು ಕಂಪ್ಲೇಂಟ್ ಮಾಡ್ತಾರೆ, ಈ ಕಡೆ ಅಂಗಡಿನವರು ಕಂಪ್ಲೇಂಟ್ ಮಾಡ್ತಾರೆ. ಒಬ್ರಿಗೆ ಜಾಗ ಇಲ್ಲ ಇಲ್ಲಿ. ಅವ್ರು ಹೇಳ್ತಾ ಇದ್ರು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ. ನಾವು ಅದಕ್ಕೆ ತಕ್ಕನಾಗೆ ನಾವು ಕೇಸು ಹಾಕಿದ್ದೇವೆ, ಕೇಸು ನಡೀತಾ ಇದೆ.
ಇವಾಗ ನಿಮಗೆ ಪರ್ಮಿಷನ್ ಇದೆಯಾ ಇಲ್ಲಿ ಇಟ್ಕೊಳೋದಕ್ಕೆ?
ಹಾಂ, ಪರ್ಮಿಷನ್ ಇದೆ, ಮಹಾನಗರ ಪಾಲಿಕೆನೇ ಕೊಟ್ಟಿರೋದು ಪರ್ಮಿಷನ್.
ನಿಮಗೆ ಇಲ್ಲಿ ಪರ್ಮಿಷನ್ ಕೊಟ್ಟಿರೋದು ಯಾರು ಸರ್ ಇಟ್ಕೊಳೋದಕ್ಕೆ?
ನಮಗೆ ಪರ್ಮಿಷನ್ ಕೊಟ್ಟಿರೋ ಮುನ್ಸಿಪಾಲಿಂದ ಪರ್ಮಿಷನ್ ಕೊಟ್ಟವ್ರೆ.
ಮುನ್ಸಿಪಾಲಿಂದ ಪರ್ಮಿಷನ್ ಕೊಟ್ಟಿದ್ದಾರೆ.
ನಮಗೆ ಬೀದಿ ಬದಿ ವ್ಯಾಪಾರಿಗಳು ಕಾರ್ಡ್ಗಳೈತೆ, ನಮಗೆ ಲೈಸೆನ್ಸ್ ಐತೆ, ನಾವು ಲೈಸೆನ್ಸಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ ಅಷ್ಟೇ.
ಹಾಂ ಹ್ಞೂ ಆದರೂ ಫುಟ್ಪಾತ್ ಮೇಲೆ ಒತ್ತುವರಿ ಮಾಡಿ ಇಟ್ಕೊಳ್ಳೋದು ತಪ್ಪಲ್ವಾ ಸರ್?
ತಪ್ಪು ಇಲ್ಲ ಅನ್ನಿದ್ದಾರೆ. ನಮಗೆ ಕನ್ಸೂರೆನ್ಸಿಗಳು MG ರೋಡಲ್ಲಿ 3 ಕನ್ಸೂರೆನ್ಸಿಗಳು ಬಿದ್ದಾವೆ, ಕೊಡೋಕ್ಕೆ ಧೈರ್ಯ ಇಲ್ಲ ಯಾರಿಗೂ, ಯಾರೂ ಬರ್ತಾಯಿಲ್ಲ. ಧೈರ್ಯ ಮುನ್ಸಿಪಾಲ್ಗೆ ನಾವು ಲೆಟ್ರು ಕೊಟ್ಟು ಕೊಟ್ಟು DCಗೆ ಲೆಟ್ರು ಕೊಟ್ಟಾಯಿತು, ಮುನ್ಸಿಪಾಲ್ಗೆ ಲೆಟ್ರು ಕೊಟ್ಟಾಯಿತು, ಯಾರೂ ಒಬ್ಬರು ಕೊಟ್ಟಿಲ್ಲ. ಅಲ್ಲಿ 3 ಕನ್ಸೂರೆನ್ಸಿ ಬಿದ್ದೈತೆ, ಅಲ್ಲಿ ಕಸಗಳು ಹಾಕ್ತವ್ರೆ, ರೀಸಸ್ ಮಾಡ್ತವ್ರೆ, ಅಲ್ಲಿ ಎಣ್ಣೆ ಹೊಡ್ಕೊಂಡು ಎಲ್ಲ ಮಲ್ಕೊತವ್ರೆ. ಒಂದು ಕನ್ಸೂರೆನ್ಸಿ ಕೊಡ್ತಾಯಿಲ್ಲ ನಮಗೆ ಫುಟ್ಪಾತವರು.
ಅಂದರೆ
ಆಮೇಲೆ ಕೊರೋನಾ ಬಂತು ಅಂತ ತೆಗ್ದು ನಮ್ಗೆ ಇಲ್ಲಿ ಹಾಕೋರೆ.
ಹಾಂ, ಇವಾಗ ನಿಮಗೆ ಜಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿ ಕಳ್ಸಿರೋದು.
ಕೊರೋನಾ ಬಂದ ತಿಂದಂದರೆ ಅಲ್ಲಿಂದ ತೆಗ್ದಾಕೋರೆ, ನಮ್ಗೆ ಅಲ್ಲಿಂದ ತೆಗ್ದು ಹಾಕೋರೆ.
ಹಾಂ,
ನಾವು ಈಗ ಕೋರ್ಟ್ಗೆ ಹಾಕಿದ್ದೀವಿ, ನಾವು ಕೋರ್ಟಲ್ಲಿ ನಮ್ಮ ಕೇಸ್ ನಡೀತೈತೆ. ನಮಗೆ ಮುನ್ಸಿಪಾಲಿಂದ ನಮ್ಗೆ ಜಾಗ ಮಾಡಿಕೊಡ್ಬೇಕು, ಮಾಡಿಕೊಡ್ತಾ ಇಲ್ಲ. ನಮಗೆ 3 MG road ಕನ್ಸರ್ನ್ಗಳು ಬಿದ್ದಾವೆ, ಅದ್ರಲ್ಲಿ ಯಾವ್ದಾನ ಒಂದು ಅವಕಾಶ ಮಾಡಿಕೊಟ್ರೆ ನಾವು ಅಲ್ಲಿ ಹೊರ್ಟೋಗ್ತೀವಿ, ನಾವು ವ್ಯಾಪಾರ ಮಾಡ್ಕೊತೀವಿ, ಎಲ್ಲರೂ ಹೊರ್ಟೋಗ್ತೀವಿ.
ಅಲ್ಲಿ ಮಾಡ್ಕೊಟ್ಬಿಟ್ರೆ ತೆಗಿತೀರಾ ಇಲ್ಲಿ?
ನಾವು ಯಾವುದೂ ಪರ್ಮನೆಂಟ್ ಅಲ್ಲ ನಮಗೆ. ಇವತ್ತಿಂದ ಇಲ್ಲಿಂದ ಎತ್ತಾಕೋರೆ, ನಾಳೆ ಬೇರೆ ಕಡೆ ಎತ್ತಾಕ್ತಾರೆ. ಈಗ ಮಾಡ್ತಾನಿದ್ದಾರೆ, ನಮಗೊಂದು ಅವಕಾಶ ಮಾಡಿಕೊಡ್ತಾ ಇಲ್ಲ ಎಲ್ಲೂ.
ನೀವೇನು ಇಟ್ಕೊಬೇಕು ಅಂತ ಹೇಳ್ಬಿಟ್ಟು ಏನು ಇಟ್ಕೊಂಡಿಲ್ಲ.
ಇಲ್ಲ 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 ಇಲ್ಲ, ನಾವು ಇಟ್ಕೊಬೇಕಂತ ಇಲ್ಲ.
ಇವಾಗ ನೀವು ಒಟ್ಟಿನಲ್ಲಿ ಅಲ್ಲಿ ಕನ್ಸರ್ವೆನ್ಸಿ ಬಿಡಿಸ್ಕೊಟ್ರೆ ನೀವು ಇಲ್ಲಿಂದ ತೆಗಿತೀರಿ.
100% ನಾವು ತೆಗಿತೀವಿ.
ಸರ್, ಪರ್ಮಿಷನ್ನು ನಗರಸಭೆನವರೇ ಕೊಟ್ಟಿರೋದು.
ಹಾಂ
ನಮ್ಗೆ ಏನಕ್ಕಂದ್ರೆ ಮೊದಲು ನಾವು MG ರೋಡಲ್ಲಿ ವ್ಯಾಪಾರ ಮಾಡ್ತಾಯಿದ್ವಿ.
ಹ್ಞೂ
ನಾವು ಹಳುಬ್ರು ವ್ಯಾಪಾರ ಮಾಡೋದ್ರಲ್ಲಿ.
ಹ್ಞೂ
ಆದರೆ ಏನು ಮಾಡಿದ್ರು, ತೊಗೊಂಬಂದು ನಮಗೆ MG lockdown ಬಂತು. ಲಾಕ್ಡೌನಿಂದ ಬಂದಾದಮೇಲೆ ಅಲ್ಲಿಂದ ಎಬ್ಬರಿಸ್ಬಿಟ್ಟು ತೊಗೊಂಬಂದು ವಿವೇಕಾನಂದ ರೋಡಿಗೆ ಹಾಕಿದ್ರು.
ಹ್ಞೂ
ವಿವೇಕಾನಂದ ರೋಡಲ್ಲಿ ಹಂಗೋ ಹಿಂಗೋ ಸ್ವಲ್ಪ ನಡೀತಿತ್ತು. ಮೊದಲು ಈ ರೋಡೇ ರೆಡಿ ಇರಲಿಲ್ಲ. ಆ ಟೈಮಲ್ಲಿ ನಾವು ಕೂತ್ಕೊಂಡು ವ್ಯಾಪಾರ ಮಾಡ್ತಾಯಿದ್ವಿ. ಈಗ ವ್ಯಾಪಾರ ಎಲ್ಲ ಬೋಣಿ ಮಾಡೋದು ಕಷ್ಟ ಆಗ್ಬಿಟ್ಟೈತೆ ನಮ್ಗೆ.
ಹ್ಞೂ
ಇನ್ನೊಂದು ಪ್ರಾಬ್ಲಮ್ ಏನೈತೆ ಅಂದರೆ, main bus stand road open ಆಗಿಬಿಟ್ಟೈತೆ. ಇಷ್ಟು ವರ್ಷ ನಾವು MG ರೋಡಿಂದ ವ್ಯಾಪಾರ ಮಾಡ್ಕೊಂಬಂದು ಈಗ ತೊಗೊಂಬಂದು ನಮ್ಗೆ ವಿವೇಕಾನಂದ ರೋಡ್ ಅಂತ ಮಾಡಿಕೊಟ್ಟವ್ರೆ.
ಈಗ ಅಧಿಕಾರಿಗಳ ನಿಮ್ಮನ್ನ ಅಲ್ಲಿಂದ ತಗೊಂಬಂದ್ಬಿಟ್ಟು ಇಲ್ಲಿ ವ್ಯಾಪಾರ ಮಾಡಿ ಅಂತ ಬಿಟ್ಟಿರೋದು.
ನಮ್ಮ ಬಿಟ್ಟವ್ರೆ, ಅದು ಅಧಿಕಾರಿಗಳು ಬಿಟ್ಟವ್ರೆ. ಆದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಕೊಡ್ತತೆ. ಫುಟ್ಪಾತಲ್ಲಿ ಹಾಕೊಂಡು ವ್ಯಾಪಾರ ಮಾಡಬೇಡಿ ಅಂತ ಕೆಲವ್ರು ಬಂದು ಹಿಂಗೆ ಹಂಗೆ ಅಂತ ಹೇಳ್ತಾರೆ. ಸರ್ ಎಲ್ಲೋಗೋಣ ಸರ್ ಅಂತೀವಿ.
ಅದೇನೇ ಇರಲಿ, ಶಿರಾನಿ ರಸ್ತೆಯ ಒತ್ತುವರಿಯಿಂದಾಗಿ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗ್ತಿದ್ದು, ಪಾಲಿಕೆ ಅಧಿಕಾರಿಗಳು ಈ ಬಗ್ಗೆ ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳಲಿ ಅನ್ನೋದು ನಮ್ಮ ಒತ್ತಾಯ.
ಎಸ್ ವೀಕ್ಷಕರೇ, ನಾವು ಏನಪ್ಪ ಈಗ ಬೀದಿ ಬರೀ ವ್ಯಾಪಾರಿಗಳು ಬಂದ್ಬಿಟ್ಟು ಇಲ್ಲಿ footpath vattuavaari ಮಾಡಿದ್ದಾರೆ, ರೋಡ್ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಮಂಡಿಪೇಟೆಯಲ್ಲೂ ಸಹ ಸುದ್ದಿ ಮಾಡಿದ್ವಿ. ಅಲ್ಲಿ ಜನಗಳು ಏನಿದ್ದಾರೆ, ನಾವು ಮಾಲೀಕರು ನಾವು ಸರಿಪಡಿಸ್ಕೊಂತೀವಿ ಅಂತ ಹೇಳಿದ್ರು. ಅದೇ ರೀತಿ ವಿವೇಕಾನಂದ ರಸ್ತೆ ಶಿರಾನಿ ರೋಡ್ ಅಂತ ಏನ್ಬಿಟ್ಟು ಕರೀತಾರೆ, ಅಲ್ಲಿಯೂ ಸಹ footpath vattuavaari ಆಗಿದೆ, ರೋಡ್ ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಸುದ್ದಿಯನ್ನು ಮಾಡ್ಲಿಕ್ಕೆ ಬಂದಿದ್ವಿ. ಆದರೆ ಇಲ್ಲಿ ನಮಗೆ ಕಾಣಿಸ್ತಾ ಇರೋದು ಅಧಿಕಾರಿಗಳ ಬೇಜವಾಬ್ದಾರಿತನ.
ಯಾಕಪ್ಪ ಅಂದ್ರೆ ನಾವು ಇವ್ರಿಗೆ ಹೇಳ್ಬೋದು ಸರ್, ನಾವು ಇವತ್ತೇ ಹೇಳಿದ್ರು ಎತ್ಕೊಂಡು ಹೋಗ್ತೀವಿ ಸರ್, ನಮ್ದೇನು ಇಲ್ಲ ಸರ್, ನಾವು ಫುಟ್ಪಾತ್ ಮೇಲೆ ಇಡೋದೇ ಇಲ್ಲ ಸರ್, ನಾವು ತಗೊಂಡು ಹೋಗ್ತೀವಿ ಸರ್ ಬೇರೆ ಕಡೆ. ಆದರೆ ನಮಗೆ ವೆಂಡಿಂಗ್ ಝೋನ್ ಅಂತ ಏನು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮನ್ನು ಕೊರೋನಾ ಟೈಮಲ್ಲಿ ನಿಮಗೆ ಇಲ್ಲ ಸಪ್ರೇಟಾಗಿ ನಿಮ್ಗೊಂದು ವ್ಯಾಪಾರ ಮಾಡೋದಕ್ಕೆ ಜಾಗ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಳಿಸಿದ್ದಾರೆ ಸರ್. ಆದರೆ ನಮ್ಗೆ ಇದುವರೆಗೂ ಆ ಕೆಲಸನ ಮಾಡಿಲ್ಲ, ಜಾಗ ಮಾಡ್ಕೊಡೋಂಥ ಕೆಲಸನ ಅಧಿಕಾರಿಗಳು ಮಾಡಿಲ್ಲ. ನಮಗೆ ID card ಸಹ ಕೊಟ್ಟಿದ್ದಾರೆ. ಅವ್ರು ಇವತ್ತೇ ಬಂದ್ಬಿಟ್ಟು ನಮಗೆ ಎತ್ಕೊಂಡು ನೀವು ವೆಂಡಿಂಗ್ ಝೋನ್ ಹೊರಡಿ ಅಂತಂದ್ರೆ ನಾವು ಇವಾಗಲೇ ಹೊರಡ್ತೀವಿ ಸರ್. ನಮ್ಮಿಂದ ಯಾವುದೇ ಸಾರ್ವಜನಿಕರಿಗೆ ತಪ್ಪಾಗೋದು ಬೇಡ, ಇಲ್ಲಿ ಯಾರಿಗೂ ತೊಂದರೆ ಆಗೋದು ಬೇಡ. ನಾವು ರೋಡ್ ಮೇಲೆ ಇಟ್ಟು ಮಾಡ್ತಾ ಇರೋದು ನಮ್ಮ ತಪ್ಪು, ಆದರೆ ನಾವು ನಮಗೆ ಜಾಗ ಇಲ್ಲದೇ ಇರೋದಕ್ಕೋಸ್ಕರ ನಾವು ಈ ಥರ ಮಾಡ್ತಾ ಇದ್ದೀವಿ. ನಮಗೆ ವೆಂಡಿಂಗ್ ಝೋನ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ವ್ಯಾಪಾರಸ್ಥರು ಹೇಳ್ತಾ ಇರೋದು ಸರ್. ಇದಕ್ಕೆ ಮುಖ್ಯ ಕಾರಣ ರೋಡ್ ಒತ್ತುವರಿ ಮತ್ತು ಫುಟ್ಪಾತ್ ಒತ್ತುವರಿ. ಅವರು ಒತ್ತುವರಿ ಮಾಡೋದಕ್ಕೆ ಮುಖ್ಯ ಕಾರಣ ಮಹಾನಗರ ಪಾಲಿಕೆಯವರು ಅವರಿಗೆ ವೆಂಡಿಂಗ್ ಝೋನನ್ನು ಕೊಡದೇ ಇರುವಂಥದ್ದು. ಅವರೇನು ಬೀದಿ ಬದಿ ವ್ಯಾಪಾರಿಗಳು ಅಂತ ಲೈಸೆನ್ಸ್ ಇಲ್ಲದೆ ಇರೋರಲ್ಲ, ಅವ್ರ ಹತ್ರ ಲೈಸೆನ್ಸ್ ಇದೆ, ID card ಇದೆ, ಆದ್ರೂ ಸಹ ನೀವು ಅವರಿಗೆ ವೆಂಡಿಂಗ್ ಝೋನನ್ನು ಮಾಡಿಕೊಟ್ಟಿಲ್ಲ. ಅದರಿಂದ ಅವರು ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ನೀವೇ ಪರ್ಮಿಷನ್ ಕೊಟ್ಟಿರೋದು ಅಂತ ಅವರು ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವು ಅವರಿಗೆ ಒಂದು ವೆಂಡಿಂಗ್ ಝೋನನ್ನು ಮಾಡಿಕೊಟ್ಬಿಟ್ಟು ಈ ಫುಟ್ಪಾತ್ ಏನಿದೆ ಜನಗಳು ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಫುಟ್ಪಾತ್ ಅಂದರೆ ಪಾದಾಚಾರಿಗಳು ಓಡಾಡೋದಕ್ಕೆ ಅಂತ ಇರುವಂಥ ಜಾಗ, ವ್ಯಾಪಾರ ಮಾಡೋದಕ್ಕಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಇದ್ರ ಬಗ್ಗೆ ಮಹಾನಗರ ಪಾಲಿಕೆ ಆಯುಕ್ತರು ಸ್ಪಷ್ಟೀಕರಣ ಕೊಡಬೇಕು. ಫುಟ್ಪಾತ್ ಅಂದರೆ ವ್ಯಾಪಾರ ಮಾಡೋದಕ್ಕಿರೋ ಜಾಗನೋ ಇಲ್ಲ ಸ್ಥಳೀಯರು ಓಡಾಡೋದಕ್ಕೆ ಇರೋ ಜಾಗನೋ ಅಂತ ಹೇಳ್ಬಿಟ್ಟು ನಮಗೆ ಒಂದು ಉತ್ತರವನ್ನು ಕೊಡಬೇಕು. ನೀವು ನಾಳೆನೇ ಬರ್ತೀರೋ ಇಲ್ಲ ನಾಡಿದ್ದೇ ಬರ್ತೀರೋ, ಎಚ್ಚೆತ್ತು ದಯವಿಟ್ಟು ಇದ್ರ ಬಗ್ಗೆ ಒಂದು ಕ್ರಮವನ್ನು ಕೈಗೊಳ್ಳಲೇಬೇಕು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.